ಫುಲ್ ಡೀಟೇಲ್ಸ್ ಕಳಿಸ್ಕೊಡ್ತೀನಿ ಸರ್.
ಬ್ಲ್ಯಾಕ್ ಲಿಸ್ಟ್ನಲ್ಲಿ ಸೇರಿಸ್ಲಿಕ್ಕೆ ನಾವು ನಿನ್ನೆ ಸ್ವಲ್ಪ ಬ್ರೀಫ್ ಮಾಡಿ ಸರ್.
ಇದು ನಾವು ನಾಡಿದ್ದು
ನಿನ್ನೆ ಮೀಟಿಂಗ್ನಲ್ಲಿ
ಈಗಾಗಲೇ ನಮ್ಮ 24/7 ಕುಡಿಯೋ ನೀರಿಂದು ನಿನ್ನೆ ಭಾಳ ಚರ್ಚೆ ಆಗಿದೆ. ಪದೇ ಪದೇ ಅವರು ಕಾಂಟ್ರಾಕ್ಟರ್ ಅವರು ಇವತ್ತು ಮಾಡ್ತೀವಿ ನಾಳೆ ಮಾಡ್ತೀವಿ ಅಂತ. ನಮ್ಮ ಸರ್ಕಾರ ಬಂದ ಮೇಲೆ 2 high level committee meeting chief secretary ಜೊತೆ ಆಗಿದೆ. ಅದಾದ ನಂತರ ನಾವು ಸಂತೋಷ್ ಲಾಡ್ ಅವರು ಹುಬ್ಳಿದು, ನಾವು ಕಲಬುರ್ಗಿದು ಕೂಡ ಮೀಟಿಂಗ್ ಮಾಡಿದ್ದೇವೆ ಬೆಂಗಳೂರಿನಲ್ಲಿ. ಅವರ ಉನ್ನತ ಮಟ್ಟದ ಅಧಿಕಾರಿಗಳು ಕೂಡ ಬಂದು ನಮಗೆ ಆಶ್ವಾಸನೆ ನೀಡಿದರು, ನಮಗೆ ಟೈಮ್ ಕೊಡಿ ನಾವು ಮಾಡಿಕೊಡ್ತೀವಿ ಅಂತ. ಆದರೂ ಕೂಡ ಇಲ್ಲಿವರೆಗೂ ಅದು ಆಮೆಗತಿನಲ್ಲಿ ನಡೆದಿದೆ. ಸೊ ನಿನ್ನೆ ನಾವು ಮೀಟಿಂಗ್ ಮಾಡಿದ್ದೇವೆ. ಇದು ಮತ್ತೆ ಅವರು ಒಂದು ವರ್ಷ ಮುಂದೆ ಹಾಕಲಿಕ್ಕೆ ಅವರು ಸ್ವಲ್ಪ ಅದು ಗಡಿ ಮುಂದೆ ಹಾಕಲಿಕ್ಕೆ ಕೇಳ್ಕೊಂಡಿದ್ದಾರೆ. ಅದಕ್ಕೆ ನಾವು ಒಪ್ಪಿಲ್ಲ. ಅದೇನಿದ್ರೂ ಕೂಡ ಅದೇನು ಕಾರಣಗಳಿದೆ ಅದೆಲ್ಲನೂ ನೋಟಿಸಸ್ಸು 20ನೇ ತಾರೀಕು DCCO conference ಮಾನ್ಯ ಮುಖ್ಯಮಂತ್ರಿ ಯಾವತ್ತಿದೆ, ಅವರಿಗೆ ತರಲಿಕ್ಕೆ ಹೇಳಿದ್ದೇನೆ. ಅವತ್ತು ಅಲ್ಲಿ ಚರ್ಚೆ ಮಾಡಿ ಅದು ಮುಂದಿನ ಕ್ರಮ ಏನಿರಬೇಕು ಅಂದ್ಬಿಟ್ಟು ನಾವು ಡಿಸೈಡ್ ಮಾಡ್ತೀವಿ.
ಕಾರಣ ಏನು ಕೇಳ್ತಿರ್ತಾರೆ ಸರ್, ಒಂದು ವರ್ಷ ಮುಂದೆ ಮತ್ತೆ ಕೇಳಕ್ಕೆ ಅವ್ರ ರೀಸನ್ಸ್
ಸರ್, ಅದು ಎಲ್ಲಿ ಬರ್ತಲ್ಲ,
ಎಕ್ಸ್ಟೆನ್ಷನ್ ಅದೇ ಅವ್ರು ಹೇಳೋದು ಸ್ವಲ್ಪ ಸಿಬ್ಬಂದಿ ಕೊರತೆ ಇದೆ, ಕೆಲವು ಅನುಮೋದನೆಗಳನ್ನು ತಡವಾಗಿ ಸಿಕ್ಕಿದೆ, ಅದು ಇದು ಅಂತ ಹೇಳ್ತಾ ಇದೆ. ಆದರೆ ನಿನ್ನೆ ನಾವೆಲ್ಲ ಚೆಕ್ ಮಾಡಿದಾಗ ಎಲ್ಲ ಆನ್ ಟೈಮೇ ಇದೆ.
ಸಿಬ್ಬಂದಿ ಕೊರತೆ ಅವ್ರಿಗೆ ಬಿಟ್ಟಿದೆ.
ಅದೇ ಎಲ್ಲನೂ ಅವರಿಗೆ ಬಿಟ್ಟಿದೆ. ಎಲ್ಲಿ 800 ಜನ 1000 ಜನ ಇರಬೇಕಾಗಿತ್ತು, ಇವರು 200-300 ಜನದಿಂದ ಕೆಲಸ ಮಾಡಿಸ್ಕೋತಾ ಇದ್ದಾರೆ ಅಂತ ನಿನ್ನೆ ಆಡಿಟ್ ಅವರು ಹೇಳಿದ್ದಾರೆ. ಅದೇ ಸೊ ಆದ್ದರಿಂದ ಇದೇನೇ ತೀರ್ಮಾನ ತೊಗೋಬೇಕಾದ್ರೂ ಮೇಲ್ ಹಂತದಲ್ಲಿ ತೊಗೋಬೇಕಾಗುತ್ತೆ. ಯಾಕಂದರೆ ಇದು ವರ್ಲ್ಡ್ ಬ್ಯಾಂಕ್ ಫಂಡೆಡ್ ಪ್ರಾಜೆಕ್ಟ್ ಇರ್ತದೆ, ನಾವೇ ನಿರ್ಣಯ ತೊಗೊಳಕ್ಕಾಗೋದಿಲ್ಲ. ಆದರೆ ಈ ಸರಿ ಅವರಾಗಿರ್ಬೋದು, ಅವ್ರಿಗೆ ಬ್ಲ್ಯಾಕ್ ಲಿಸ್ಟ್ ಮಾಡೋದಿರ್ಬೋದು, ಆದರೆ ಕೆಲಸ ಅಂತೂ ವೇಗದಲ್ಲಿ ನಡೆಯಲಿಕ್ಕೆ ನಾವು ಕ್ರಮವನ್ನು ವಹಿಸ್ತೀವಿ ನಾವು.
ಎಲ್ಲಿ ಬಂತಲ್ಲಿ ತೆಗೆದು ಬಿಡೋದು ಸರ್. ಈಗ ಮಳೆ ಬರ್ತದೆ, ಮಳೆ ಬಂದಾಗ ಮತ್ತೆ ಇದು ಡೇಂಜರ್.
ಹೌದು, ಈಗ ಅದೇ ಹೇಳ್ತಾರೆ ಅದೆಲ್ಲ ಅದು ಮತ್ತು JJM ಎರಡೂ ಅದೇ ಪ್ರಾಬ್ಲಮ್ ಇರೋದು. Thank you sir. ಆಮೇಲೆ ಪ್ರತಿ ಸರಿ ಅವರ ಭಾಷೆ ನೋಡಿ ಹಗುರ ಆಗ್ತಾನೇ ಹೋಗ್ತಾ ಇದೆ. ಭಾಳ ಲೈಟಾಗಿ ಮಾತಾಡ್ತಾ ಇದ್ದಾರೆ ನಮ್ಮ ದೇಶದ ಬಗ್ಗೆ, Modi ಯವ್ರ ಬಗ್ಗೆ. ಸೋಷಿಯಲ್ ಮೀಡಿಯಾ ಅಕೌಂಟ್ ಥ್ರೂ ಹೇಳ್ತಾರೇನ್ರಿ ನನ್ನಿಂದ ಮಧ್ಯಸ್ಥಿಕೆ ಆಗಿದೆ ಅಂತ. ಅವ್ರದ್ದು ಪದ ಬಳಕೆ ನೋಡಿ, common sense has prevailed. Common sense ಸಾಮಾನ್ಯ ಪ್ರಜ್ಞೆ. He's talking about two leaders. ಎರಡು ದೇಶದ ಪ್ರಧಾನಮಂತ್ರಿಗಳ ಬಗ್ಗೆ ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದಾರೆ ನೋಡಿ ಅವ್ರ ಫ್ರೆಂಡು. ಅವರಿಗೆ ಮರ್ಯಾದೆ ಪಾಕಿಸ್ತಾನಿಗೆ ಮಾನ ಮರ್ಯಾದೆ ಇಲ್ಲ ರೀ, ನಮ್ಗನ ಇದೆ ಅಲ್ಲ. ನಮ್ಮ ದೇಶದ ಗೌರವ ಏನು? We are the fourth largest technology cluster in the world. We are the fifth or seventh biggest economy in the world. ಯಾರ ಹತ್ರ ಮಂಡಿ ಊರ್ದಿದ್ದಾರೆ, ಯಾರ ಹತ್ರ ಕೈಕಾಲು ಬಿದ್ದಿದ್ದಾರೆ ಅವ್ರು ಹೇಳಬೇಕು, ನಮ್ಗೆ ಹೆಂಗೆ ಗೊತ್ತಾಗ್ಬೇಕು ಹೇಳಿ? ನಿಮಗೂ ಉತ್ತರ ಬೇಕಲ್ವಾ ನಮ್ಮ ಮಾಧ್ಯಮದ ಸ್ನೇಹಿತರಿಗೆ? ನಂದು ಬಿಟ್ಬಿಡಿ, ನಿಮಗೂ ಬೇಡವಾ ಉತ್ತರ? ಇದು ಬರೇ ಏನು ನಮ್ಮದಂತಲ್ಲ, ಅಲ್ಲ, ಎಲ್ಲರ ಗೌರವದ ಪ್ರಶ್ನೆ. ನೀವು ನಾಗರಿಕರು, ನಾನು ನಾಗರಿಕರು.
ಸರ್, RSF ಅವರು ಇಲ್ಲಪ್ಪ.
TCS.
ಸಭೆ ಕೂಡ ಇದೆ ಇವತ್ತು ಕೇಂದ್ರದ Modi ನೇತೃತ್ವದಲ್ಲಿ.
ಯಾವ ಸಭೆ ಇದೆ?
ಕೇಂದ್ರದ್ದು CCS ಸಭೆ ಕೂಡ ಇದೆ ಇವತ್ತು.
ಇರಲಿ, ನಾವು ಇರೋದು ಮೂರೇ ಬೇಡಿಕೆ ಇಟ್ಟಿದ್ದೀವಿ ರೇ. ಅವ್ರು ಹಸ್ತಾರು ಸಭೆಗಳು ಮಾಡ್ಕೊಳ್ಳಿ, ತಕರಾರಿಲ್ಲ. Is the prime minister of our country. We are asking only three things. ಒಂದು, ಆಲ್ ಪಾರ್ಟಿ ಮೀಟಿಂಗ್ ಅಟೆಂಡ್ ಆಗಿ ಏನಾಗ್ತಾಯಿದೆ ಹೇಳಿ, ನಮ್ಮ ಸಂಪೂರ್ಣ ಬೆಂಬಲ ನಿಮ್ಮ ಜೊತೆ ಇದೆ. ಎರಡನೇದು, ಪಾರ್ಲಿಮೆಂಟ್ ಕರೀರಿ. ಪಾರ್ಲಿಮೆಂಟ್ನಲ್ಲಿ ಒಂದು ದೇಶಕ್ಕೆ ಎಲ್ಲರೂ ಸೇರಿ ಒಂದು ಭಾಳ ಉತ್ತಮವಾದಂಥ ಸಂದೇಶವನ್ನು ನಾವು ಕೊಡೋಣ. ಮೂರನೇದು, ಒಂದು ಓಪನ್ ಪ್ರೆಸ್ ಕಾನ್ಫರೆನ್ಸ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಅಲ್ಲ, ಎಲ್ಲ ಮಾಧ್ಯಮವ್ರ ಜೊತೆ ಎಲ್ಲರೂ ಬರಲಿ. ಅದರಲ್ಲಿ ಏನಾಗ್ತಾಯಿದೆ, ಹೇಗಾಗ್ತಾಯಿದೆ, ಕಳೆದ 11 ವರ್ಷದಿಂದ ನೀವು ಏನೇನು ಮಾಡಿದ್ರೆ ಅದೆಲ್ಲನೂ ಕೂಡ ಎದೆ ಉಬ್ಬಿಸ್ಕೊಂಡು ಹೇಳಿ, ತೊಂದರೆ ಇಲ್ಲ. ಅದ್ರ ಜೊತೆಗೆ ಇದನ್ನು ಹೇಳಿ. ಅಷ್ಟೇ ನಮ್ಮದು ಮೂರು ಬೇಡಿಕೆ. Thank you sir. ಅದಾದ ನಂತರ ಪ್ರಧಾನಮಂತ್ರಿಯವರು ಪಬ್ಲಿಕ್ನಲ್ಲಿ ಎಲ್ಲೂ ಕಾಣಿಸ್ಕೊಂಡಿಲ್ಲ. ನಮ್ಮ ಸೈನಿಕರ ಆತ್ಮಸ್ಥೈರ್ಯವನ್ನು ತುಂಬಲಿಕ್ಕೆ ಜಮ್ಮು ಕಾಶ್ಮೀರ್ನಲ್ಲೂ ಇರಲಿಲ್ಲ, ಅಥವಾ ಯಾವುದೇ ಒಂದು ಆದಂಪುರ್ ಬೇಸ್ ಇರ್ಬೋದು, ಪಂಜಾಬ್ ಇರ್ಬೋದು, ರಾಜಸ್ಥಾನ್ ಇರ್ಬೋದು, ಯಾವ ರಾಜ್ಯಗಳಲ್ಲಿ ಈ ಬ್ಲ್ಯಾಕ್ಔಟ್ ಘೋಷಣೆ ಆಗಿತ್ತು, Mock Drill ಸಂಪೂರ್ಣವಾಗಿ ಫುಲ್ ಸ್ವಿಂಗ್ನಲ್ಲಿ ನಡೆದಿತ್ತು, ಅಲ್ಲೆಲ್ಲೂ ಕಾಣಿಸ್ಕೊಂಡಿಲ್ಲ. ಮಾನ್ಯ ಪ್ರಧಾನಮಂತ್ರಿಗಳು ಪ್ರತ್ಯಕ್ಷ ಆಗಿದ್ದು ಮೇ 12ನೇ ತಾರೀಕು ಮೊನ್ನೆ ರಾತ್ರಿ 8 ಗಂಟೆಗೆ, ಯಾವಾಗ ಸೀಸ್ ಫೈರ್ ಎಲ್ಲ ಅನೌನ್ಸ್ ಆಗಿತ್ತು. ಯಾರು ಮಾಡಿದ್ದು ಸೀಸ್ ಫೈರ್ ಅನೌನ್ಸು? ಡೊನಾಲ್ಡ್ ಟ್ರಂಪ್ ಅವ್ರು ಮಾಡಿದ್ದು. ಅದಾದಮೇಲೆ ಪಾಕಿಸ್ತಾನದವ್ರು ಮಾಡಿದ್ರು, ಅದಾದಮೇಲೆ ನಮ್ಮ ಏನು ಫಾರಿನ್ ಸೆಕ್ರೆಟ್ರಿ ಅವ್ರು ಮಾಡಿದ್ರು. ಎಲ್ಲ ಆದಮೇಲೆ ಮೇ 12ನೇ ತಾರೀಕು ಏನು ರಾಷ್ಟ್ರದ ಘೋಷಣೆಗೆ ಅವ್ರದ್ದೇನು ಒಂದು ಮನ್ ಕಿ ಬಾತ್ದು ಟೆಲಿವೈಸ್ಡ್ ವರ್ಷನ್ ಇದೆ ಅಲ್ಲ, ಅದಕ್ಕೆ ಬಂದರು. ಅದಾದಮೇಲೆ ನಿನ್ನೆ ಮೇ 13ನೇ ತಾರೀಕು, ಏನು ಡೇಟ್ ಒಂದು ಆ ಕಡೆ ಈ ಕಡೆ ಆಗಿರ್ಬೋದು ಅಷ್ಟೇ, ಮೇ 13ನೇ ತಾರೀಕು ಮಾನ್ಯ ಪ್ರಧಾನಮಂತ್ರಿಗಳು ಆದಂಪುರ್ನಲ್ಲಿ ಹೋಗಿ ಘೋಷಣೆಗಳನ್ನು ಕೂಗಿ ಸೈನಿಕರಿಗೆ ಸ್ಥೈರ್ಯ ತುಂಬಿದ್ದಾರೆ ಅಂತ ನೀವು ಹೇಳ್ತಾ ಇರೋದು ಭಾಳ ಸಂತೋಷ. ಆದರೆ ಏಪ್ರಿಲ್ 22ರಿಂದ ಹಿಡ್ಕೊಂಡು 13ನೇ ತಾರೀಕು ತನಕ ಎಲ್ಲಿದ್ದರು ಪ್ರಧಾನಮಂತ್ರಿಗಳು? 4 ಬಾರಿ ಅಮೇರಿಕಾದ ಅಧ್ಯಕ್ಷರು ಡೊನಾಲ್ಡ್ ಟ್ರಂಪ್ ಅವರು, ಅವರ ದೋಸ್ತರು, ಅವರ ಆಪ್ತ ಮಿತ್ರ 4 ಬಾರಿ ಈಗಾಗಲೇ ಈ ಪಾಕಿಸ್ತಾನ ಮತ್ತು ನಮ್ಮ ದೇಶದ ಯುದ್ಧ ವಿರಾಮಕ್ಕೆ ಅವ್ರ ಕಾರಣ, ನಾನು ಮಧ್ಯಸ್ಥಿಕೆ ವಹಿಸಿದ್ದೀನಿ ಅಂತ ನಿನ್ನೆ ಕೂಡ ಸೌದಿ ಅರೇಬಿಯಾನಲ್ಲಿ ಹೇಳಿದ್ದಾರೆ, ನಿನ್ನೆ ಕೂಡ ಸೌದಿನಲ್ಲಿ ಹೇಳಿದ್ದಾರೆ. ಹಗುರವಾಗಿ ಪದೇ ಪದೇ ನಿಮ್ಮ ಸ್ನೇಹಿತರು ಭಾರತಕ್ಕೆ ಪಾಕಿಸ್ತಾನಕ್ಕೆ ಹೋಲಿಕೆ ಮಾಡ್ತಾ ಇದ್ದಾರೆ. They are a terror state. Terror ಸ್ಟೇಟಿಗೆ ಮತ್ತು ನಮಗೆ ಹೋಲಿಕೆ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ ಯಾರು? ಯಾಕೆ ಮೋದಿಯವರು ಸ್ಪಷ್ಟವಾದಂಥ ಒಂದು ಸಂದೇಶ ಇದ್ರ ಬಗ್ಗೆ ಕೊಡ್ತಾ ಇಲ್ಲ? ಯಾಕೆ ಮೋದಿಯವರು ಮೌನ ವಹಿಸ್ಕೊಂಡಿದ್ದಾರೆ? ಡೊನಾಲ್ಡ್ ಟ್ರಂಪ್ ಅವ್ರು ಏನು ಹೇಳ್ತಾ ಇದ್ದಾರೆ? ನಾನು ಅವರಿಗೆ ಆಮಿಷವನ್ನು ನೀಡಿದ್ದೇನೆ, ವ್ಯಾಪಾರದ ಆಮಿಷ ನೀಡಿದ್ದೇನೆ, ಆರ್ಥಿಕ ಪರಿಸ್ಥಿತಿ ಬಗ್ಗೆ ಆಮಿಷ ನೀಡಿದ್ದೇನೆ, ತೆರಿಗೆ ಬಗ್ಗೆ ಆಮಿಷ ನೀಡಿದ್ದೇನೆ ಎರಡೂ ರಾಷ್ಟ್ರಕ್ಕೆ. ಇದ್ರ ಬಗ್ಗೆ ಯಾಕೆ ಪ್ರಧಾನಮಂತ್ರಿಗಳು ಮೌನ ವಹಿಸಿದ್ದಾರೆ? ಇಂಟರ್ನ್ಯಾಷನಲ್ ಮಾನಿಟರಿ ಫಂಡಿಂದ ನಿಮ್ಮ ಆಪ್ತ ಸ್ನೇಹಿತರು ಪಾಕಿಸ್ತಾನಿಗೆ $2 ಬಿಲಿಯನ್, ಸುಮಾರು 17,000 ಕೋಟಿ ರೂಪಾಯಿಯನ್ನು ಲೋನನ್ನು ಇಸ್ಕೊಟ್ಟಿದ್ದಾರೆ ಇಂಥ ಪರಿಸ್ಥಿತಿನಲ್ಲಿ. ಅದ್ರ ಬಗ್ಗೆ ಯಾಕೆ ಸುಮ್ಮನೆ ಇದ್ದೀರಾ? ಇವಾಗ ಏನು ಅವರಿಗೆ 8,000 ಕೋಟಿ ರೂಪಾಯಿ ಮೊದಲೇ ಕಂತಲ್ಲಿ ಸಿಕ್ಕಿದೆ, ಇದರಿಂದ ಏನು ಉದ್ಯೋಗ ಸೃಷ್ಟಿ ಮಾಡ್ತಾರೆ ಪಾಕಿಸ್ತಾನದವರು? ಇದರಿಂದ ಏನು ಭಾಳ ದೊಡ್ಡ ಅಣೆಕಟ್ಟುಗಳು ಕಟ್ತಾರ? ಮತ್ತೆ ಟೆರರ್ ಕ್ಯಾಂಪ್ಸ್ಗಳೇ ಕಟ್ತಾರೆ. ಇದ್ರ ಬಗ್ಗೆ ಯಾಕೆ ಸುಮ್ಮನಿದ್ದಾರೆ? ಪದೇ ಪದೇ ನಮ್ಮ ರಾಷ್ಟ್ರಕ್ಕೆ ಅವಮಾನವನ್ನು ಬೇರೆ ರಾಜ್ಯದ ರಾಷ್ಟ್ರಾಧ್ಯಕ್ಷರುಗಳು ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ಯಾಕೆ ಸುಮ್ಮನಿದ್ದೀರಾ ಅಂತ ನಮ್ಗೆ ಉತ್ತರ ಬೇಕು. ಪ್ರತಿ ಸರಿ ಡೊನಾಲ್ಡ್ ಟ್ರಂಪ್ ಅವರು ವೇದಿಕೆಯಲ್ಲಿ ಮಾತಾಡ್ತಾರೆ, ಎಲ್ಲೋ ಸುಮ್ಮನೆ ಅಲ್ಲಿ ಇಲ್ಲಿ ಹೇಳಿಕೆ ಅಂತಲ್ಲ, ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ ಹೇಳ್ತಾ ಇದ್ದಾರೆ, ನನ್ನಿಂದ ಇವತ್ತು ಕದನ ವಿರಾಮ ಆಗಿದೆ, ನನ್ನಿಂದ ಇವತ್ತು ಮೋದಿಯವರು ಸುಮ್ಮನೆ ಕೂತಿದ್ದಾರೆ, ನನ್ನಿಂದ ಇವತ್ತು ಪಾಕಿಸ್ತಾನಿಗೆ ಆರ್ಥಿಕ ನೆರವು ಸಿಕ್ಕಿದೆ, ನನ್ನಿಂದ ಇವತ್ತು ಈ ಇಬ್ಬರು ರಾಜ್ಯಗಳು ತೆರಿಗೆ ವಿಚಾರ ಇರ್ಬೋದು ಅಥವಾ ವ್ಯಾಪಾರದ ವಿಚಾರ ಇರ್ಬೋದು, ಅವರ ಆರ್ಥಿಕತೆಯ ಸಶಕ್ತ ಬಗ್ಗೆ ಇರ್ಬೋದು, ಅದನ್ನು ನಾನು ಮಾಡಿಸ್ತಾ ಇದ್ದೀನಿ ಅಂತ ಹೇಳಿದ್ರು ಕೂಡ ಸುಮ್ಮನಿದ್ದೀರಾ? ಮಿಕ್ಕಿದ್ದಕ್ಕೆಲ್ಲನೂ ಘಂಟಾಘೋಷವಾಗಿ ಮಾತನಾಡೋರು ಇವಾಗ ಜನರು ಉತ್ತರ ಕೇಳ್ತಾ ಇದ್ದಾರೆ, ನಮ್ಮ ಸೈನಿಕರು ಉತ್ತರ ಕೇಳ್ತಾ ಇದ್ದಾರೆ, ವಿರೋಧ ಪಕ್ಷದ ಉತ್ತರ ಕೇಳ್ತಾ ಇದ್ದಾರೆ. ಯಾರ್ಯಾರು ಕೇಂದ್ರ ಸರ್ಕಾರಕ್ಕೆ ಸಂಪೂರ್ಣವಾಗಿ ಬೆಂಬಲವನ್ನು ನೀಡಿದರು ನಿಮ್ಮ ಕಾರ್ಯಾಚರಣೆಗೆ, ಎಲ್ಲರೂ ಕೂಡ ಉತ್ತರ ಕೇಳ್ತಾ ಇದ್ದಾರೆ.
ಪ್ರಧಾನಿಯವ್ರ ಬಗ್ಗೆ ಮಾತಾಡ್ತಾರೆ. ಕಲಬುರಗಿ ಜಿಲ್ಲೆಯಲ್ಲಿ ಏನು ನಡೀತಾ ಇದೆ, ಆಮೇಲೆ ಇದು ಆರನೇ ಗ್ಯಾರಂಟಿ ಇವರು ಆಂದೋಲನ
ಯಾರು ಇಲ್ಲ, ಯಾರು? Why are you wasting my time?
ಇಲ್ಲ, ಅವ್ರು ಕೇಳಿದ್ರು ಸರ್.
Next. ಅವ್ರು ಕೇಳಿದ್ಕೆಲ್ಲ, ಅವ್ನು ಕೇಳಿದ್ಕೆಲ್ಲ ಉತ್ತರ ಕೊಡ್ಬೇಕೇನ್ರಿ ನಾನು? Who is he? ಏನು ಮೆಂಬರಾ?
ಅಲ್ಲ, ನಿಮ್ಮ ಬಗ್ಗೆ
ಈ ಕಾರ್ಪೊರೇಟರ್ ಏನ್ರಿ? ಗ್ರಾಮ ಪಂಚಾಯತ್ ಮೆಂಬರಾ? ಯಾವನ್ರಿ ಅವ್ನು? ಯಾಕೆ ಅವನಿಗೆ ಅಷ್ಟು ಸ್ಕೋಪ್ ಕೊಡ್ತೀರಾ ಬಿಡಿ. ತೊಗೊಳ್ಳಿ.
ಜಿಲ್ಲೆಯಲ್ಲಿ ಇದು ಸರ್ ಸರ್
ತಾವು ದುರುಪಯೋಗ ಮಾಡ್ತಾ ಇದ್ದೀರ, ಅವಮಾನ ಮಾಡ್ತಾ ಇದ್ದೀರಾ. ಅದಕ್ಕೆ
ಸರ್ ಈ ಮರಳುಗಾರಿಕೆ ಬಂದಾಗಿದೆ ಸರ್ ಶಾಪುರ್ಲಿ 80,000 70,000 ಟ್ರಿಪ್ ಬರ್ತಾ ಇದೆ ಇದು ಮರಳು.
ಅವ್ರ ಹೆಸರೇನು ಸರ್?
ಬೇರೆ ಜಿಲ್ಲೆದು ಗೊತ್ತಿಲ್ಲ, ನಮ್ಮದಲ್ಲಿ ನಾವು ಬಂದ್ ಮಾಡಿಲ್ಲ, ಎಲ್ಲ ಸ್ಟಾಕ್ ಮಾಡಿ ಇಟ್ಕೊಂಡಿದ್ದೀವಿ.
ಕಲಬುರಗಿಯಲ್ಲಿ
ಸರ್ಕಾರಿ ಕೆಲಸಕ್ಕೆ ಯಾವುದಕ್ಕೂ ಕೂಡ ಅಡಚಣೆ ಆಗಲಾರ್ದಂಗೆ ನಾವು ನೋಡ್ಕೊಳ್ತಾ ಇದ್ದೀವಿ. PRED, PWD ಯಾವುದೇ ಇಲಾಖೆಗೂ ಕೂಡ ಏನು ಅವರಿಗೆ ಅವ್ರದ್ದವ್ರದ್ದು ಎಷ್ಟೆಷ್ಟು ಬೇಕಾಗಿದೆ ಸ್ಟಾಕಿಗೆ ನಾವು ಕೊಟ್ಟಿದ್ದೀವಿ. ಅದು ಜನರಿಗೆ
ಜನರಿಗೆ
ಜನರಿಗೆ ಸರ್ ಅಂದರೆ
ಕೂಡ ಇದೆ, ಅವರಿಗಿದೆ, that is there.
ಕಡಿಮೆ ದರದಲ್ಲಿ ಸಿಗ್ಬೇಕಲ್ಲ ಸರ್, Black market ಆಗ್ತಾ ಇದೆ.
ರೇಟ್ ಜಾಸ್ತಿ ಆಗಿದೆ ಸರ್. 80,000 ರೂಪಾಯಿ ಟ್ರಿಪ್ ಇದೆ ಶಾಪುರದಲ್ಲಿ, ಇಲ್ಲಿ ಆದರೆ 40,000 ರೂಪಾಯಿ ಟ್ರಿಪ್ ಇದೆ.
ಪ್ರೆಸೆಂಟು ಇಲ್ಲಿಲ್ಲ, 35ರಿಂದ 80ಕ್ಕೆ ಹೋಗಿದೆ ಈಗ ರೇಟ್.
ಶಾಪುರ್ದು ನನಗೆ ಗೊತ್ತಿಲ್ಲ,
ಇಲ್ಲಿ.
ಇಲ್ಲ ನೋಡಿ, ಈವನ್ ಫಾರ್ ಇದು they are allowed to auction it from their ಇದು, ಅದು ನಾವು ಮಾಡಿದ್ದೀವಿ ಅದು.